Kargil ವಿಜಯೋತ್ಸವವನ್ನು ಬಸವೇಶ್ವರ್ ಸರ್ಕಲ್ನಲ್ಲಿ ಮಾಜಿ ಸೈನಿಕರ ಸಂಘ ಲೋಕಾಪುರ್ ಇವರು ಶಾಲಾ ಮಕ್ಕಳೊಂದಿಗೆ ವಿಜಯೋತ್ಸವವನ್ನ ಆಚರಿಸಿದ್ರು. ಬಾಗಲಕೋಟೆ ಜಿಲ್ಲೆ MUDHOL ತಾಲೂಕಿನ ಲೋಕಾಪುರ ಪಟ್ಟಣದ ಬಸವೇಶ್ವರ ಸರ್ಕಲ್ನಲ್ಲಿ ಮಾಜಿ ಸೈನಿಕರ ಸಂಘದ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಿದ್ರು. 25 ವರ್ಷಗಳ ಹಿಂದೆ ಕಾರ್ಗಿಲ್ ಯುದ್ಧದ ನೆನಪುಗಳನ್ನ ಮೆಲುಕು ಹಾಕುತ್ತಾ ವಿಜಯ ಸಾಧಿಸಿದ ಹಾಗೂ ಈ ಯುದ್ಧದಲ್ಲಿ ಸುಮಾರು ಯೋಧರು ಮೃತಪಟ್ಟಿದ್ದನ್ನ ಸ್ಮರಿಸಿ ಲೋಕಾಪುರ್ ವಲಯ ಮಟ್ಟದ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಗಣ್ಯಮಾನ್ಯರು ಮಾತನಾಡಿ, ಆ ಸಂದರ್ಭದಲ್ಲಿ ವೀರಮರಣ ಹೊಂದಿದ ಯೋಧರಿಗೆ ಒಂದು ನಿಮಿಷದ ಮೌನಾಚರಣೆಯನ್ನ ಕೂಡ ಮಾಡಿದ್ರು. ಬಸವೇಶ್ವರ್ ಸರ್ಕಲ್ನಿಂದ ಭಾರತಾಂಬೆಯ ಫೋಟೋವನ್ನ ವಾಹನದಲ್ಲಿ ಇಟ್ಟುಕೊಂಡು ಮೆರವಣಿಗೆಯ ಮೂಲಕ ಬಜಾರ್ ಮಾರ್ಗವಾಗಿ ಜ್ಞಾನೇಶ್ವರ ಮಠದ ಹತ್ತಿರ ಬಂದು ಮರಳಿ ಬಸವೇಶ್ವರ್ ಸರ್ಕಲ್ಗೆ ತೆರಳಿ ಭಾರತಾಂಬೆಯ ಫೋಟೋವನ್ನ ಇಟ್ಟು ಪೂಜೆ ಪುನಸ್ಕಾರದೊಂದಿಗೆ ಅಂದು ಹೋರಾಡಿದ ವೀರ ಯೋಧರನ್ನ ಸ್ಮರಿಸಿಕೊಂಡು ಕಾರ್ಗಿಲ್ ವಿಜಯೋತ್ಸವದ ಕಾರ್ಯಕ್ರಮವನ್ನ ಆಚರಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರ ಸಂಘದ ಗೌರವ ಅಧ್ಯಕ್ಷರಾದ ತಿಮ್ಮಣ್ಣ ಶಿರೂರು, ಅಧ್ಯಕ್ಷರಾದ ಸಿಎಂ ಪಾಟೀಲ್, ಉಪಾಧ್ಯಕ್ಷರಾದ ಭೀಮಪ್ಪ ಅರಳಿಕಟ್ಟಿ, ಕಾರ್ಯದರ್ಶಿಗಳಾದ ವಿಷ್ಣು ಪಾಟೀಲ್, ಸದಸ್ಯರಾದ ಸುಭಾಷ್ ವಿಠಲ್ ಹಡ್ಪದ್, ಅಂಕಪ್ಪ ಕೋಳ್ಚಿ, ರಂಗಪ್ಪ ತಳ್ವಾರ್, ಹುಸೇನ್ ಸಾಬ್ ಕರ್ಣಾಚಿ, ರಮೇಶ್ ಜಂಬಗಿ, ಮಂಜು ನೀಲಗುಂದ, ಚಿದಾನಂದ ಮಾಳಗಿ, ಲಕ್ಷ್ಮಣ್ ಹುಲಗನ್ನು, ಬಾಲಪ್ಪ ಪಾಟೀಲ್, ಸತೀಶ್ ಬಾಲರೆಡ್ಡಿ, ಅಮೀನು ದಂಡೀನ್, ಗೋಪಾಲ್ ಸನ್ನಪ್ಪನವರ್ ಮತ್ತು ಶಿವಾನಂದ್ ಉದುಪುಡಿ, ಎಂಎಂ ವಿರಕ್ತಮಠ, ಶಾಲೆಯ ಮುದ್ದು ಮಕ್ಕಳು ಮತ್ತು ಇನ್ನೂ ಅನೇಕ ಗಣ್ಯ ಮಾನ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಅಧ್ಯಕ್ಷರು ಮಾತನಾಡಿದ್ದಾರೆ. ಅವರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
25 ವರ್ಷಗಳ ಹಿಂದೆ ಆ ಕಾರ್ಗಿಲ್ ಪ್ರದೇಶದಲ್ಲಿ, ಅಂದರೆ ಹಿಮಾಲಯದ ಒಂದು ಭಾಗದಲ್ಲಿ ಕಾರ್ಗಿಲ್ ಏನು ಪರ್ವತ ಶ್ರೇಣಿ ಐತಿ, ಅಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ನಮಗೆಲ್ಲರಿಗೂ ಒಂದು ತಿಳುವಳಿಕೆ ಭಾಳ ಅವಶ್ಯಕತೆ ಐತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಾರ್ಗಿಲ್ ವಿಜಯೋತ್ಸವ 25ನೇ ವರ್ಷ, ಇದಕ್ಕೆ ಸಿಲ್ವರ್ ಜೂಬ್ಲಿ ಆಚರಿಸುತ್ತಿದ್ದೇವೆ. ಈ ಕಾರ್ಗಿಲ್ ವಿಜಯೋತ್ಸವ ಅಂದ್ರೆ ಏನು ಅಂದ್ರೆ ಒಂದು ಎರಡು ಮಾತು ನಾನು ಹೇಳುತ್ತೇನೆ. 1999ರಲ್ಲಿ ನಮ್ಮ ಆರ್ಮಿ ಕಾರ್ಗಲ್ ಟೈಗರ್ ಹಿಲ್ಲದಲ್ಲಿ ಒಂದು 10-12 ಪೋಸ್ಟ್ಗಳಿದ್ದವು. ಬೇಸಿಗೆ ಟೈಮ್ದಲ್ಲಿ ನಮ್ಮ ಆರ್ಮಿ ತಳಗಡೆ ಬರ್ತಿತ್ತು.
ಬರ್ಫ ಟೈಮ್ದಲ್ಲಿ ಆ ಪಾಕಿಸ್ತಾನಿ ಘುಸ್ಪೇಟಿಗಳು ಬಂದು ನಮ್ಮ ಏರಿಯಾವನ್ನು ಆಕ್ರಮಿಸಿದರು. ಅಲ್ಲಿ ಮುಂದೆ ಒಬ್ಬ ಕುರಿಕಾವನು ಹೋಗಿ ನಮ್ಮ ಆರ್ಮಿಗೆ ಮೆಸೇಜ್ ಕೊಟ್ಟರು. ಅಲ್ಲಿ 4 ಜನ ಹೋಗಿ ನಮ್ಮ ಆರ್ಮಿ ಆಫೀಸರು 4 ಜವಾನು ಶಹೀದಾದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.